ನಮಸ್ತೆ ಎಲ್ಲರಿಗೂ, welcome back my YouTube channel. So ಇವತ್ತು ನಾನು ಬೆಳಗಿನ ಟಿಫನ್ನಿಗೆ ಅಕ್ಕಿ ರೊಟ್ಟಿ ಮತ್ತು ಎಣ್ಣೆ ಬದನೆಕಾಯಿ ಮಾಡಿದ್ದೀನಿ. ಸೊ ಎಣ್ಣೆ ಬದನೆಕಾಯಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಒಂದು ಮೂರು ನಾಲ್ಕು ಥರ ಮಾಡ್ತೀನಿ. ಇವತ್ತು ನಾನು ಮಾಡಿರೋ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಕಡಲೆ ಬೀಜನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ಸೊ ಬಾಯಿಗೆ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಸ್ವಲ್ಪ ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಳ್ಳು ಮತ್ತು ಕಡಲೆ ಬೀಜ ಕೊಬ್ಬರಿನ ಹುರ್ಕೋಬೇಕು. ನಾನಿಲ್ಲಿ ಫಸ್ಟು ಕಡಲೆ ಬೀಜನ ಹುರ್ಕೊಂಡು ಅದೇ ಬಾಣಲಿಲಿ ಎಳ್ಳನ್ನ ಹುರ್ಕೊತೀನಿ. ಸೊ ಆಮೇಲೆ ಕೊಬ್ಬರಿನ ತುರಿದ್ಬಿಟ್ಟು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ತುರಿಯೋಕೆ ಟೈಮ್ ಇಲ್ಲ ಅಂತಂದ್ಬಿಟ್ಟು ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಹೇಗಿದ್ದರೂ ಮಿಕ್ಸಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಎಳ್ಳನ್ನ ಹುರ್ಕೋಬೇಕಾದ್ರೆ ಜಸ್ಟ್ ಅದನ್ನು ಹೇಗಿದ್ರೂ ಬಿಸಿ ಇರುತ್ತೆ, ಜಸ್ಟ್ ನೀವು ಹಾಕಿ ಸ್ವಲ್ಪ ಹೀಗೆ ಅಲ್ಲ ಆಡಿಸಿದ್ರೆ ಸಾಕು, ಕೆಂಪಾಗೋಗುತ್ತೆ. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಎಳ್ಳು. ಸೊ ಅಂಗಡಿ ಎಳ್ಳಲ್ಲ, ಅಂಗಡಿ ಎಳ್ಳು ಸ್ವಲ್ಪ ಕಹಿ ಬರುತ್ತೆ ಅಂತ ಮನೆಯಲ್ಲೇ ಕಪ್ಪೆಳ್ಳಲ್ಲಿ ಮಾಡ್ಕೊಂಡಿರೋದು, ಹಾಗಾಗಿ ಈ ಕಲರ್ ಇದೆ. ಸೊ ಇದು ಎಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಒಂದು ಕಡೆ ಎತ್ತಿಟ್ಕೊಂಡು ನೆಕ್ಸ್ಟು ಕೊಬ್ಬರಿ ಕೊಬ್ಬರಿನ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಹಾಗೆ ಸಿಗುತ್ತೆ. ಕೊಬ್ಬರಿ ಹುರಿದಿರೋ ಕೊಬ್ಬರಿ ಆದರೆ ಬಾಯಿಗೆ ಒಳ್ಳೆ ಚೆನ್ನಾಗಿ ಸಿಗುತ್ತೆ ಅಂತ ಇದನ್ನು ಚೆನ್ನಾಗಿ ಹುರ್ಕೊಂಡಿರೋದು. ನೆಕ್ಸ್ಟ್ ಇದನ್ನು ಕೊಬ್ಬರಿ, ಎಳ್ಳು ಮತ್ತು ಕಡಲೆ ಬೀಜನ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಗೆ ಎಣ್ಣೆ ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ಸೊ ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನು ಯಾವುದೇ ಸ್ಪೈಸಸ್ ಆ್ಯಡ್ ಮಾಡಿಲ್ಲ. ಸೊ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹಸಿ ಶುಂಠಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಸೊ ಹಾಗಾಗಿ ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಆದ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಫ್ರೈ ಆಗಾದಮೇಲೆ ಇದು ಸ್ವಲ್ಪ ಕೆ ಒಂಬಣ್ಣ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೊಟೊ ಹೇಗಿದ್ದರೂ ಬಿಸಿಗೆ ಬೇಗ ಅದು ಬೇಯುತ್ತೆ. ಸೊ ಹಾಗಾಗಿ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಉಪ್ಪನ್ನ ಹಾಕ್ಕೊಳ್ಳೋದ್ರಿಂದ ಟೊಮೊಟೊ ಮತ್ತು ಈರುಳ್ಳಿ ಬೇಗ ಬೇಯುತ್ತೆ. ಸೊ ಸ್ವಲ್ಪ ಹುಣಸೆಹಣ್ಣು ಎತ್ತಿಟ್ಟಿದ್ನಲ್ಲ ಅದು ಕೂಡ ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಬೀಜ ಕೂಡ ಚೆನ್ನಾಗಿ ಹಾಕ್ಕೊಂಡು ಫೈನಲ್ಲಾಗಿ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ನಾರ್ಮಲ್ ಆಫ್ ಮಾಡಿದ್ಮೇಲೆ ಹಾಕ್ಕೊಂಡ್ರೆ ಸಾಕು. ಇದು ಬಂದು ಸ್ಪೈಸಸ್ಸು ಈರುಳ್ಳಿ, ಗರಂ ಮಸಾಲ, ಉಪ್ಪು ಇದು ಮಿಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಬದನೆಕಾಯಿನ ನೋಡಿ ಹೆಚ್ಚುವಾಗ ನೋಡಿಕೊಂಡು ಹೆಚ್ಚಿ, ಯಾಕೆಂದರೆ ಬದನೆಕಾಯಲ್ಲಿ ತುಂಬ ಹುಳಗಳಿರುತ್ತೆ. ನಾನು ನಾಲ್ಕು ಭಾಗನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾಲ್ಕು ಭಾಗನೂ ನೀಟಾಗಿ ಓಪನ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ತಾ ಇರೋದು. ಇಷ್ಟೆಲ್ಲ ರೆಡಿ ಆದಮೇಲೆ ನೀವು ಬದನೆಕಾಯಿನ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಬದನೆಕಾಯಿ ಬೇಗ ಕಪ್ಪು ಬಣ್ಣ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾನು ನೀರಲ್ಲೇ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಬಿಸಿಯಾಗಿ ತಣ್ಣಗಾಗಿರೋ ಮಿಕ್ಸ್ ತಣ್ಣಗಾಗಿರೋ ಮಸಾಲೆನ ರುಬ್ಕೊಂಡಿರೋದು. ಸೊ ಅದು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ತೀರಾ ಸ್ಮೂತಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ರುಬ್ಕೊಂಡಿರೋ ಪೌಡರ್ ಅಂದರೆ ಕಡಲೆ ಬೀಜ, ಎಳ್ಳು ಮತ್ತು ಕೊಬ್ಬರಿ ಹಾಕ್ಕೊಂಡಿರೋದು, ಮತ್ತು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು, ಗರಂ ಮಸಾಲ, ಉಪ್ಪನ್ನ ಹಾಕ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಿರೋ ಅಂತಹ ಮಸಾಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಆಲ್ರೆಡಿ ಹಾಕಿದ್ದೀವಲ್ಲ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಈ ಥರ ಇರುತ್ತೆ. ನೆಕ್ಸ್ಟು ಸ್ಟಫಿಂಗ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸ್ಟಫ್ ಅದಕ್ಕೆ ಅಂದರೆ ಒಗ್ಗರಣೆ ಹಾಕ್ಕೊಳ್ಳಿಕ್ಕೋಸ್ಕರ ಇದು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಗ್ಗರಣೆ ಆಗಲಿಕ್ಕೆ ಈಸಿ ಆಗುತ್ತೆ. ಸೊ ನಾನು ಬಂದು ಕುಕ್ಕರಲ್ಲಿ ಇದನ್ನು ಎಣ್ಣೆ ಬದನೆಕಾಯಿನ ಮಾಡ್ತೀನಿ. ಸೊ ಒಬ್ಬೊಬ್ಬರು ಪಾತ್ರೆಯಲ್ಲಿ ಮಾಡ್ತಾರೆ, ನಾನಾಗಿ ಕುಕ್ಕರಲ್ಲೇ ಮಾಡ್ತೀನಿ. ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ನೀಟಾಗಿ ಬೆಂದಿರುತ್ತೆ. ಹಾಗೆ ಫ್ರೈ ಮಾಡಿದ್ರು ಕೂಡ ಬದನೆಕಾಯಿ ಬೆಂದಿರುತ್ತೆ. ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿನೇ ಬೇಕು, ಹೆಸರಲ್ಲೇ ಇದೆ ಅಲ್ವಾ ಎಣ್ಣೆ ಬದನೆಕಾಯಿ ಅಂತ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಎಣ್ಣೆ ಸ್ವಲ್ಪ ಜೀರಿಗೆ, ಬೇರೆ ಯಾವುದು ಏನು ಕೂಡ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸ್ಟಫಿಂಗ್ ಮಾಡಿರೋದನ್ನ ಅಂತ ಬದನೆಕಾಯಿನ ಸ್ವಲ್ಪ ಹಾಗೆ ಒಂದೊಂದಾಗೆ ಒಂದೊಂದಾಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನು ನೆಕ್ಸ್ಟು ಎಲ್ಲ ಕಡೆ ಎಣ್ಣೆ ಹತ್ತಬೇಕು ಬದನೆಕಾಯಿಗೆ, ಹಾಗಾಗಿ ಸ್ವಲ್ಪ ಅದನ್ನೇನು ಮಾಡ್ಕೋಬೇಕು ಅಂದರೆ ಆಡಿಸ್ಕೋಬೇಕು. ಚೆನ್ನಾಗಿ ಎಣ್ಣೆ ಎಲ್ಲ ಕಡೆ ಹತ್ಕೋಬೇಕು, ಹಾಗಾಗಿ ಅದನ್ನು ಚೆನ್ನಾಗಿ ಆಡಿಸ್ಕೋಬೇಕು. ನೋಡಿ ಈ ಥರ ಎಣ್ಣೆ ಎಲ್ಲ ಕಡೆ ಹತ್ಕೊಳ್ತಾಯಿದೆ. ಮತ್ತು ಸೈಡಲ್ಲೆಲ್ಲ ಬದನೆಕಾಯಿ ಆಲ್ರೆಡಿ ಬೆಂದೋಗಿದೆ, ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಇದನ್ನು ಒಂದರಿಂದ ಎರಡು ವಿಷಲ್ ಕೂಗಿಸಿದ್ರೆ ಸಾಕು. ಹಾಗೆ ಸ್ವಲ್ಪ ಗ್ರೇವಿದು ಉಳ್ಕೊಂಡಿರೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಕರಿ ಥರ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ಸಾಕು ಸ್ವಲ್ಪ ನಾರ್ಮಲ್ ಗಟ್ಟಿಯಾಗಿರಲಿ ಅಂತಂದರೆ ಸಾಕು, ಇಷ್ಟೇ ನೀರು ಹಾಕ್ಕೊಳ್ಳಿ. ಸೊ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಆಗಲಿಕ್ಕೋಸ್ಕರ ಬಿಡ್ತಾಯಿದ್ದೀನಿ. ಎರಡು ವಿಷಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಪಲ್ಯ ಅಂತೂ ಆ ಸ್ಮೆಲ್ಲಿಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಪಲ್ಯ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಿಮ್ಮ ಖಾರಕ್ಕನುಗುಣವಾಗಿ ಉಪ್ಪು ಖಾರ ಉಪ್ಪು ಖಾರ ಹಾಕ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.